ಇದು ಒಂದು ವರ್ಕ್ ಮಾಡಿರೋ ಅಂಥದ್ದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚಿಕ್ಕ ಚಿಕ್ಕ ಲೀಫ್ ಡಿಸೈನ್ ಕೂಡ ಇದು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ಲೀವ್ಸ್ಗೆ ನಾನು ಈ ಥರ ಬುಟ್ಟೋಸನ್ನು ಹಾಕಿದ್ದೀನಿ. ಇದು ಎರಡು ಬ್ಲೌಸ್ ಒಂದೇ ರೀತಿ ಸ್ಲೀವ್ಸ್ಗೆ ಡಿಸೈನ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇದು ಫ್ರೆಂಡ್ ಬ್ಯಾಕ್ ಬ್ಯಾಕ್ ನೆಕ್ಕಿಗೆ ಈ ರೀತಿ ಡಿಸೈನ್ ಮಾಡಿದ್ದೀನಿ. ತುಂಬ ಸಿಂಪಲ್. ಈ ಸ್ಯಾರಿ ಮ್ಯಾಚಿಂಗ್ ಕಲರ್ಸ್ ಥ್ರೆಡ್ ತಗೊಂಡು ನಾನು ಸಿಲ್ಕ್ ಥ್ರೆಡಲ್ಲಿ ವರ್ಕ್ ಮಾಡಿರೋಂಥದ್ದು. ಹಾಗೆಯೇ ಈ ಥರ ಈ ಬ್ಲೌಸಿಗೆ ನಾನು ಯಾವ ರೀತಿ ಸ್ಲೀವ್ಸ್ಗೆ ಮೆಜರ್ಮೆಂಟ್ ತೊಗೊಂಡು ಅದನ್ನು ಕೂಡ ಶೇರ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಯಾವ ರೀತಿ ಆ ಮೆಜರ್ಮೆಂಟ್ ಪ್ರಕಾರ ತೊಗೊಂಡು ನಾನು ವರ್ಕ್ ಹಾಕ್ತೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಂದೇ ಇದು ಬ್ಲೌಸು. ಇದನ್ನು ಯಾವ ರೀತಿ ಅಂತಂದರೆ ನಂದು ಅಳತೆ ಬ್ಲೌಸ್ ಪ್ರಕಾರ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಅಳತೆ ಬ್ಲೌಸ್ ತೊಗೊಂಡು ಈ ರೀತಿ ಹಾಕ್ಕೊಂಡು, ಇದು ಕೂಡ ಕೆಲವರಿಗೆ ಬಿಗಿನರ್ಸಿಗೆ ಬರೋದಿಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ರೀತಿ ಒಂದು ನನ್ನ ಒಂದು ಆಲ್ಮೋಸ್ಟ್ ನೋಡಿ ಹೇಗಾಗಿದೆ ಅಂತ ಅಂದ್ಕೊಳ್ತೀರ. ನಾನು ಈ ಕಡೆ ಇಟ್ಕೊಂಡಿದ್ದೆ. ಅದು ಅದೇನಂತಂದರೆ ಕರೆಂಟ್ ಪ್ರಾಬ್ಲಮ್ ಇತ್ತು ಇವತ್ತು ನಮ್ಮ ಮನೇಲಿ, ಹಾಗಾಗಿ ಈ ಕಡೆ ಸ್ವಲ್ಪ ಬಾಗಿಲ ಹತ್ರಕ್ಕೆ ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬೆಳಕು ಬರ್ತಾಯಿತ್ತು, ವಿಡಿಯೋ ಮಾಡೋದಕ್ಕಂತೂ ಸೂಪರಾಗಿತ್ತು. ಈ ರೀತಿ ಒಂದು ನಾನು ಫ್ಲೋಡಿಂಗ್ ಫ್ಲೋಡ್ ಮಾಡಿಕೊಂಡು ಬಟ್ಟೆ ಈ ರೀತಿ ಫ್ಲೋಡ್ ಮಾಡಿಕೊಂಡು ಈಗ ಇದಕ್ಕೆ ನಾನು ಅಳತೆ ಬ್ಲೌಸ್ ಪ್ರಕಾರನೇ ನಾನು ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡ್ತಾಯಿದ್ದೀನಿ. ನನಗಿದು ಪರ್ಫೆಕ್ಟಾಗಿ ಒಂದು ಒಂದು ಇಂಚ್ ಅಷ್ಟೇ ಸ್ವಲ್ಪ ಮ್ಯಾಕ್ ಮೇಲಾಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ಒಂದು ಇಂಚು ಸ್ವಲ್ಪ ಲೆಂತ್ ಉದ್ದ ಇಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಬಿಟ್ಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ಈಗ. ಸ್ಟಿಚಿಂಗಿಗೆ ಅಂತ ಸ್ವಲ್ಪ ಮಾರ್ಜಿನ್ ಬಿಟ್ಕೊಂಡು ಆ ಕಡೆ ಮತ್ತೆ ಒಂದು ಇಂಚಿಗೆ ಮತ್ತೆ ಗ್ಯಾಪ್ ಬಿಡು ಬಿಟ್ಕೊಂಡು ನಾನು ಹಾಕಿರೋ ಅಂಥದ್ದು ಮಾರ್ಕ್ ಇದು. ಯಾಕೆ ಅಂದರೆ ಸ್ವಲ್ಪ ಲೆಂತು ಜಾಸ್ತಿ ಬೇಕನ್ನಿಸ್ತು ನನಗೆ, ಹಾಗಾಗಿ ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ಅಳತೆ ಪ್ರಕಾರ ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ಬ್ಲೌಸು ಸರಿಯಾದ ಅಳತೆಯಲ್ಲಿ ನಾನು ಮಾರ್ಕ್ ಮಾಡ್ತಾ ಇರೋವಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ ಇದು. ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಈ ರೀತಿ ಅಳತೆ ಮೆಜರ್ಮೆಂಟ್ ಪ್ರಕಾರನೇ ನಾನು ಮಾರ್ಕ್ ಹಾಕ್ತಾ ಇರೋವಂಥದ್ದು. ಈ ರೀತಿ ಕಲಿಬೋದು ಆರಾಮ್ಸೆ, ನೀವು ಕೂಡ ಹಾಕ್ಕೋಬೋದು. ನಾನು ಮತ್ತೆ ಮಾ ಇದಕ್ಕೆ ಶೇಪಿಗೋಸ್ಕರ ಅಂತ ಏನು ಸಪ್ರೇಟಾಗಿ ಬಿಟ್ಟಿಲ್ಲ, ನಾನೆಲ್ಲ ವರ್ಕ್ ಆಗಿಂದೆ ನಂತರ ಈ ಕಡೆ ಸ್ವಲ್ಪ ಬಟ್ಟೆ ಹಚ್ಕೋಬೇಕು, ಆಗ್ತಾ ಕಂಕಳಲ್ಲಿ ಆಗ್ತಾ ಇರಲ್ಲ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ನಾನು ಯಾವ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ, ನೀವು ಕೂಡ ಇದೇ ರೀತಿ ಮಾರ್ಕ್ ಮಾಡಿಕೊಂಡು ಬ್ಲೌಸ್ ಆರಾಮ್ಸೆ ಸ್ಟಿಚ್ ಮಾಡ್ಬೋದು. ಹಾಗೇನೆ ಇವಾಗ ಏನಂತಂದರೆ ಜಾಸ್ತಿ ಇವಾಗ ಮಿಷನ್ ವರ್ಕ್ ಜಾಸ್ತಿ ಹಾಕ್ಸ್ತಾ ಇದ್ದಾರೆ.
ನಿಜವಾಗ್ಲೂ ಹೇಳೋದಕ್ಕೆ ಅಂತಂದರೆ ರಾಲ್ಸನ್ ಮಿಷನಲ್ಲಿ ಎಲ್ಲದಕ್ಕಿಂತ ಬೆಸ್ಟು ಕಾಸ್ಟು ಇರುತ್ತೆ. ಹಾಗೆಯೇ ಜೊತೆಗೆ ಫಿನಿಶಿಂಗ್ ಸ್ವಲ್ಪ ನೀಟಾಗಿ ಹಾಕ್ಬಿಟ್ರಂದರೆ ತುಂಬ ಚೆನ್ನಾಗಿ ವರ್ಕ್ ಬರುತ್ತೆ ಇದರಲ್ಲೇ. ಯಾಕೆಂದರೆ ನಾವೀಗ ಆರಿ ವರ್ಕು ಎಲ್ಲ ಚೆನ್ನಾಗಿ ಬರುತ್ತಲ್ಲ ಬ್ಲೌಸ್, ಅದೇ ರೀತಿಯೇ ಇದರಲ್ಲೂ ಕೂಡ ನಾವು ನಾವು ಮಾಡಿದ್ರೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ಟೋನ್ಸು ಎಲ್ಲದನ್ನೂ ಹಾಕಿ ಮಾಡುವಂಥ ಡಿಸೈನ್ಸ್ ರಾಲ್ಸನ್ ಮಿಷನಲ್ಲಿ. ಈ ಕಂಪ್ಯೂಟರ್ ಮಿಷನಲ್ಲಿ ಬರೋದಿಲ್ಲ ಅಷ್ಟೊಂದಾಗಿ. ಯಾಕೆ ಅಂತಂದರೆ ಸ್ಟೋನ್ಸ್ ಅದೆಲ್ಲ ಆ್ಯಡ್ ಮಾಡೋದಕ್ಕೆ ಬರೋದಿಲ್ಲ. ಇದು ರಾಲ್ಸನ್ ಮಿಷನಲ್ಲಿ ಎಲ್ಲದನ್ನು ನಾವು ಸ್ಟೋನು ಬೀಡ್ಸ್ ಎಲ್ಲದನ್ನೂ ಹಾಕಿ ವರ್ಕ್ ಮಾಡ್ಬೋದು. ಇದು ಒಂದು ಆಪ್ಷನ್ ಇದೆ ಇದಕ್ಕೆ. ಏನಂದರೆ ಸ್ವಲ್ಪ ನಾವು ನೀಟಾಗಿ ಪೇಷನ್ಸ್ ಇದ್ದರೆ ತುಂಬ ಚೆನ್ನಾಗಿ ಕಲಿಬೋದು ಅಂತ ನನ್ನ ಒಪಿನಿಯನು. ನೀವು ಕೂಡ ಇದೇ ರೀತಿಯೇ ಯಾರೆಲ್ಲ ಮಿಷನ್ ತೊಗೋಬೇಕಂತ ಅಂದ್ಕೊಂಡಿದ್ದಾರೋ ಖಂಡಿತವಾಗ್ಲೂ ನನ್ನ ಒಂದು ಸಜೆಷನ್ ಖಂಡಿತವಾಗ್ಲೂ ತೊಗೋಬೋದು ಅಂತ ಹೇಳ್ತೀನಿ. ಆದರೆ ಮೋಟಾರ್ ಮಾತ್ರ ಚೇಂಜ್ ಮಾಡಿಸ್ಕೋಬೇಕು. ನನಗಿದು ಮೋಟಾರ್ ಅಷ್ಟೊಂದಾಗಿ ಕೊಟ್ಟಿಲ್ಲ ನನಗೆ, ಸರ್ ಸಣ್ಣ ಮೋಟಾರ್ ಕೊಟ್ಟಿದ್ದಾರೆ, ಅದರಲ್ಲೇ ಇವಾಗ ಸದ್ಯಕ್ಕೆ ಹಾಕ್ತಾಯಿದ್ದೀನಿ.
ಕೊಂಡಿದ್ರು. ತುಂಬಾ ಲೇಟ್ ಆಗ್ತಾ ಇತ್ತು. ತರಕಾರಿ ಹಚ್ಕೊಡಿ ಅಂದ್ರೆ, ಇಲ್ಲ ನಂಗೆ ರಾಗಿ ಗಂಜಿ ಬೇಕು ಫಸ್ಟ್ ಅಂದ್ರು.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.
ತಗೊಂಬಂದ್ ಕೊಟ್ಟೆ.